ಹುಲಿ ದಾಳಿಗೆ ಸಾಕಷ್ಟು ಜನ ಮೃತಪಡ್ತಾ ಇದ್ದಾರೆ. ಏನು ಪ್ರಿಕಾಷನ್ಸ್ ತಗೋತಿದೆ ಸರ್ಕಾರ?
ಕ್ರಮ ತಗೊಳ್ತೀವಿ. ಅದು ಜನಗಳು ಕೂಡ ಒಂದು ಹುಲಿಯಲ್ಲಿ ಕಾಣಿಸ್ಕೊಂಡಿದೆ ಅಂದಮೇಲೆ ಅವರು ಎಚ್ಚರಿಕೆಯಿಂದ ಇರಬೇಕಾದದ್ದು. ಎಲ್ಲ ಹುಲಿನೂ ಕೂಡ ಮಾನವ ಸಂಘರ್ಷ ಮಾಡಲ್ಲ, ಅದು ರುಚಿ ಕಂಡಿರೋಂಥದ್ದು ಮಾತ್ರ ಅದು ಅಟ್ಯಾಕ್ ಮಾಡುವಂಥದ್ದು. ಮಲೆ ಮಹದೇಶ್ವರದಲ್ಲೂ ಕೂಡ ಒತ್ತಡ ಬರ್ತಾ ಇದೆ, ಅದನ್ನು ಟೈಗರ್ ರಿಸರ್ವ್ ಮಾಡಿಬಿಡಿ. ಎಲ್ಲೋ ಒಂದು ಕಡೆ ಅರಣ್ಯಾಧಿಕಾರಿಗಳು ಅದನ್ನ ಉಡಾಫೆಯಾಗಿ ತಗೊಳ್ತಾರೆ. ದಿನಕ್ಕೆ ಒಂದು ಹುಲಿ 45 ಕಿಲೋಮೀಟರ್ ನಡ್ಕೊಂಡು ಹೊರಟೋಗುತ್ತೆ ಅನ್ನೋ ಉಡಾಫೆ ಮಾತುಗಳೇ ಜಾಸ್ತಿ.
ಈಗ ಸರಗೂರಿನ ರಾಜಶೇಖರ್ ಕುಟುಂಬಕ್ಕೆ ಏನು ಪರಿಹಾರ ಘೋಷಣೆ ಮಾಡಿದೆ ಸರ್ ತಮ್ಮ ಸರ್ಕಾರ? ತಾವು ವಿಸಿಟ್ ಮಾಡಿದ್ರ ಸರ್?
ಫಿಕ್ಸ್ ಮಾಡಿದೆ. ಇಲ್ಲ, ನಾನು ಹೋಗ್ಲಿಲ್ಲ ಅಂತಂದರೆ ಅನಿಲ್ ಸಾಂತ್ವನ ಹೇಳಿ ಬಂದಿದ್ದಾರೆ ಅನಿಲ್ ಅವರು.
ಸರ್, ತಮ್ಮ ವ್ಯಾಪ್ತಿ ಮಹದೇಶ್ವರ ಬೆಟ್ಟದಿಂದ ಹಿಡಿದು ಬಾವಲಿ ಚೆಕ್ ಪೋಸ್ಟ್ ಅವರು ಕೂಡ ಬರುತ್ತೆ. ಇತ್ತೀಚೆಗೆ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ನಿರಂತರವಾಗ್ತಾ ಇದೆ. ಅದರಲ್ಲೂ ಹುಲಿ ದಾಳಿಗೆ ಸಾಕಷ್ಟು ಜನ ಮೃತಪಡ್ತಾ ಇದ್ದಾರೆ. ಏನು ಪ್ರಿಕಾಷನ್ಸ್ ತಗೋತಿದೆ ಸರ್ಕಾರ?
ನೋಡಿ, ಈ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ನಡೀತಾ ಬಂದಿರೋಂಥದ್ದು. ಈಗ ನಾವು ಹೇಳುವಂಥದ್ದು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ, ಕ್ರಮ ತಗೊಳ್ತೀವಿ. ಅದು ಜನಗಳು ಕೂಡ ಒಂದು ಹುಲಿಯಲ್ಲಿ ಕಾಣಿಸ್ಕೊಂಡಿದೆ ಅಂದಮೇಲೆ ಅವರು ಎಚ್ಚರಿಕೆಯಿಂದ ಇರಬೇಕಾದಂಥದ್ದು. ಕಾಡಿನಲ್ಲಿರುವಂಥ ಜನಗಳು ದನ ಮೇಯ್ಸೋಕ್ಕೂ ಅದಕ್ಕೂ ಸ್ವಲ್ಪ ದೂರ ಹೋಗಿರ್ತಾರೆ. ಎಲ್ಲ ಹುಲಿನೂ ಕೂಡ ಮಾನವ ಸಂಘರ್ಷ ಮಾಡಲ್ಲ, ಅದು ರುಚಿ ಕಂಡಿರೋಂಥದ್ದು ಮಾತ್ರ ಅದು ಅಟ್ಯಾಕ್ ಮಾಡುವಂಥದ್ದು. ಬಟ್ ಇದು ಭಾಳ ಇದು ನಮ್ಮ ಮಲೆ ಮಹದೇಶ್ವರದಲ್ಲೂ ಕೂಡ ಇತ್ತೀಚೆಗೆ 5 ಚಿರತೆಗಳು ಮತ್ತು ಹುಲಿನ 4 ಭಾಗಕ್ಕೆ ತುಂಡರಿಸಿದ್ದು ಇದೆ.
ಐದು ಹುಲಿಗಳು.
ಅದಕ್ಕೆ ಈಗ ಒತ್ತಡ ಬರ್ತಾಯಿದೆ, ಅದನ್ನು ಟೈಗರ್ ರಿಸರ್ವ್ ಮಾಡಿಬಿಡಿ, ಸ್ವಲ್ಪ ರಿಸ್ಟ್ರಿಕ್ಷನ್ ಇರುತ್ತೆ ಅಂತ. ಬಟ್ ಜನಗಳು ವಿರೋಧ ಮಾಡ್ತಾಯಿದ್ದಾರೆ. ಅದಕ್ಕೆ ಜನಗಳನ್ನೆಲ್ಲ ಒಂದು ಮೀಟಿಂಗ್ ಕರೆಯೋಕ್ಕೆ ಹೇಳಿದ್ದೀನಿ ACFಗೆ, DCFಗೆ. ಕೂತು ಚರ್ಚೆ ಮಾಡಿ ಒಂದು ಔಟ್ಕಮ್ಗೆ ಬನ್ನಿ, ಅವರ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಏನಕ್ಕೆ ಮಾಡಬೇಕು ಅಂತೇಳಿ ಬನ್ನಿ ಅಂತ ಹೇಳಿದ್ದೀನಿ. ಬಟ್ ನಾವು ಅರಣ್ಯ ಅಧಿಕಾರಿಗಳಿಗೆ ಈ ಥರ ಇದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಅರಣ್ಯಾಧಿಕಾರಿಗಳು ಅದನ್ನ ಉಡಾಫೆಯಾಗಿ ತಗೊಳ್ತಾರೆ.
ಬೇಜಾರು.
ಯಾಕೆ ಅಂತಂದರೆ ಅವರು ಕೊಡುವಂಥ ಉತ್ತರಗಳು ಹೆಂಗಿರುತ್ತೆ ಅಂದರೆ, ದಿನಕ್ಕೆ ಒಂದು ಹುಲಿ 45 ಕಿಲೋಮೀಟರ್ ನಡ್ಕೊಂಡು ಹೊರಟೋಗುತ್ತೆ, ಇವತ್ತು ಇಲ್ಲಿ ಕಾಣಿಸ್ 45 ಕಿಲೋಮೀಟರ್ ದೂರ ಹೋಗಿದೆ ಅನ್ನೋ ಉಡಾಫೆ ಮಾತುಗಳೇ ಜಾಸ್ತಿ. ಅರಣ್ಯಾಧಿಕಾರಿಗಳು ಹೇಳಿದ್ರೆ ಅವರು ಇಮಿಡಿಯೇಟಾಗಿ ಬಂದು ಯಾವ ರೀತಿ ಕ್ರಮ ತಗೋಬೇಕು ಅಂತ ಹೇಳಿದ್ರೆ ಅದು ಕಮ್ಮಿ ಆಗುತ್ತೆ. ಅದು ಹೆಚ್ಚು ಇನ್ನೊಂದೇನು ಅಂತಂದರೆ, ನಾವು ಕೂಡ ನೋಡಿ ಅದಕ್ಕೆ ಹೇಳೋವಂಥದ್ದು ಒಂದು, ನಾವು ಪ್ರಕೃತಿಯಲ್ಲಿ ಸಮತೋಲನದಿಂದ ಹೋಗ್ಬೇಕಾದಂಥದ್ದು. ಪ್ರಾಣಿಗಳದ್ದು ಪ್ರದೇಶಕ್ಕೆ ಪ್ರಾಣಿಗಳಿರಬೇಕು, ಮಾನವರಿರೋ ಪ್ರದೇಶಕ್ಕೆ ಮಾನವ ಇರಬೇಕು. ಮಾನವರಿಗೆ ಪರ್ಮಿಷನ್ ಕೊಟ್ಟು ಅಲ್ಲೇ ರೆಸಾರ್ಟ್ ಮಾಡಿ ಅದನ್ನೆಲ್ಲ ಹಾಳು ಮಾಡಿ ಅವರು ವಾಸಿಸುವ ಸ್ಥಳ ಅವ್ರಿಗೆ ಬಿಟ್ಟು ನಮಗೆ ನಾಡಿನಲ್ಲಿ ಬದುಕಿದ್ರೆ ಅವು ಅಲ್ಲೇ ಇರ್ತವೆ. ಇಲ್ಲಾಂದರೆ ಏನಾಗ್ತವೆ, ಅದಕ್ಕೆ ಆಹಾರ ಸಿಗ್ದೇನೆ, ಕುಡಿಯೋ ನೀರು ಸಿಗ್ದೇನೆ, ಅಲ್ಲಲ್ಲಿ ಅರಣ್ಯದಲ್ಲಿ ಒಂದು ಹೊಂಡ ಮಾಡಿ ಅದಕ್ಕೆ ನೀರು ಕುಡಿಯುವಂಥ ವ್ಯವಸ್ಥೆ ಮಾಡಿ, ಅದಕ್ಕೆ ಅವು ಬೇಟೆಯಾಡುವಂಥದ್ದು. ಈಗ ಸೊಪ್ಪು ತಿನ್ನುವಂಥ ಪ್ರಾಣಿಗಳಿರ್ತವೆ,
ಮಾಂಸ ತಿನ್ನೋ ಪ್ರಾಣಿ.
ಮಾಂಸ ತಿನ್ನೋಂಥ ಪ್ರಾಣಿಗಳಿರ್ತವೆ. ಹಾಗಾಗಿ ನಾವು ಕೂಡ ಜನಗಳು ಕೂಡ ನಮ್ಮ ಅವ್ರ ಪಾಡಿಗೆ ಅವ್ರು ಬಿಟ್ಟು ನಮ್ಮ ಪ್ರಕೃತಿಲಿ ಎಲ್ಲ ಒಂದು ಬ್ಯಾಲೆನ್ಸ್ಡ್ ಲೈಫಾಗಿ ಹೋದರೆ ಒಳ್ಳೆಯದು. ಬಟ್ ಸರ್ಕಾರ ಯಾರೇ ಸತ್ತರೂ ಕೂಡ ಪ್ರಾಣ ಪ್ರಾಣನೇ, ಅವ್ನು ದೊಡ್ಡವರಾಗಲಿ ಚಿಕ್ಕವರಾಗಲಿ ಬಡವರಾಗಲಿ ಶ್ರೀಮಂತರಾಗಲಿ ಜೀವ ಜೀವನೇ. ಅದು ಆಗದೇ ರೀತಿಯಲ್ಲಿ ಹೆಚ್ಚು ಕ್ರಮವಹಿಸಿ ಯಾವ ರೀತಿ ಅದು ತಡಿಬೇಕು ಅಂತೇಳಿ ನಮ್ಮ ಫಾರೆಸ್ಟ್ ಆಫೀಸಲ್ಲಿ ಸಿಬ್ಬಂದಿಗಳಿದ್ದಾರೆ, ವಾಚ್ಮ್ಯಾನ್ಸ್ಗಳಿದ್ದಾರೆ, ಕ್ಯೂಬಿಂಗ್ ಮಾಡಿಸಿ ಅದು ಎಲ್ಲೆಲ್ಲಿ ಸಂಚಲನ ಮಾಡ್ತಿದೆ ಅಂತ ಹೇಳಿ ಜನಗಳಿಗೆ ತಿಳುವಳಿಕೆ ಕೊಟ್ಟರೆ ಇದು ಕಡಿಮೆ ಆಗುತ್ತೆ. ಇವತ್ತು ಕೂಡ ಮಾನ್ಯ ಅರಣ್ಯ ಸಚಿವರು ಖಂಡ್ರೆ ಅಂಕಲ್ ಅವರು ಇಲ್ಲಿ ಬಂಡೀಪುರದಲ್ಲಿ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ.
ಖಂಡ್ರೆ ಅವರು.
ಮುಂದಿನ ದಿನಗಳಲ್ಲಿ ಕಡಿಮೆ ಮಾಡುವಂಥ ಕೆಲಸ ಸರ್ಕಾರ ಮಾಡ್ತಾರೆ ಭರವಸೆ ಇದೆ.
ಈಗ ಸರಗೂರಿನ ರಾಜಶೇಖರ್ ಕುಟುಂಬಕ್ಕೆ ಏನು ಪರಿಹಾರ ಘೋಷಣೆ ಮಾಡಿದೆ ಸರ್ ತಮ್ಮ ಸರ್ಕಾರ?
ನೋಡಿ, ಸರ್ಕಾರ ರಾಜಶೇಖರ್ ಕುಟುಂಬಕ್ಕೆ ಅಂತಲ್ಲ, ಮುಂಚೆ 8 ಲಕ್ಷ ಏನೋ ಇದ್ದಂಥದ್ದನ್ನ ಆಮೇಲೆ ನಮ್ಮ ನರಸೀಪುರದಲ್ಲಿ ಒಟ್ಟೊಟ್ಟಿಗೆ ವಾರ ವಾರ ಬಿಟ್ಟು ಬಿಟ್ಟು ಕಳೆದ 21, 22ರಲ್ಲಿ 3 ಸಾವುಗಳಾಗೋಯ್ತು. ಒಬ್ಬ ಬಾಲಕ, ಒಬ್ಬರು ಅಜ್ಜಿ, ಒಬ್ಬರು ಹುಡುಗಿ, ಕೆಬ್ಬೆ ಉಂಡಿಲಿ, ಉಕ್ಕುಲ್ಗೆರೆಯಲ್ಲಿ, ಹೆಮ್ಮೆಲುಂಡಿಲಿ, ಹೊರಳಳ್ಳಿಲೊಂದು, ಮತ್ತು ಕನ್ನಾಯಕನಹಳ್ಳಿಲೊಂದು, ಈ ಥರ ಆದಮೇಲೆ ಆ ಪರಿಹಾರ ಹೆಚ್ಚಿಸಿದ್ದಾರೆ. 8 ಲಕ್ಷ ಮುಂಚೆ ಇದ್ದಂಥದ್ದು ಈಗ 15 ಲಕ್ಷ ಏನೋ ಮಾಡಿರೋಂಥದ್ದು. ಅದರಿಂದ ಅದಕ್ಕೆ ಅದನ್ನೇ ಪರಿಹಾರ ಮಾಡೋದು. ಬಟ್ ನಾನು ಅವರು ಏನು ಬೇಡಿಕೆ ಇಟ್ಟಿದ್ದಾರೋ ಗೊತ್ತಿಲ್ಲ. ಅವ್ರ ಕಡೆಯವ್ರಿಗೊಂದು ಕೆಲಸ ಕೊಡಿ ಅಂತ ಇಟ್ಟಿದ್ದಾರೋ, ಯಾವ ರೀತಿ ಬೇಡಿಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಬಟ್ ಪರಿಹಾರ ಹಿಂಗೆ ಏನೋ ಪ್ರಾಣಿಗಳಿಗೆ ದಾಳಿಗೆ ಮೃತಪಟ್ಟರೆ ಇಷ್ಟು ಅಂತ ಸರ್ಕಾರ ಫಿಕ್ಸ್ ಮಾಡಿದೆ.
ತಾವು ವಿಸಿಟ್ ಮಾಡಿದ್ರ ಸರ್?
ಇಲ್ಲ, ನಾನು ಹೋಗಲಿಲ್ಲ, ಅನಿಲ್ ಮಾಡಿದರು. ನೀನು ಹೋಗಿ, ನಾನು ಬರ್ತೀನಿ, ನನ್ನ ಬೇರೆ ಕೆಲಸ ಇತ್ತು, ನೀನು ಹೋಗು ನಾನು ಬರ್ತೀನಿ ಅಂತಂದೆ. ನಾನು ಅನಿಲು ಹೋಗಿ ಭೇಟಿ ಮಾಡಿ ಎಲ್ಲ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಮಾಡಿದೆ. ಬಟ್ ಆ ಟೈಮಲ್ಲಿ ಏನಾಗುತ್ತೆ, ಸ್ವಾಭಾವಿಕವಾಗಿ ಜನಗಳು ಆಕ್ರೋಶ ವ್ಯಕ್ತಪಡಿಸೋದು ಸ್ವಾಭಾವಿಕ, ಯಾಕಂದರೆ ಒಂದು ಪ್ರಾಣ ಹೋಗಿರುತ್ತೆ. ಈಗ ಅದು ಸಾಂತ್ವನ ಹೇಳಿ ಬಂದಿದ್ದಾರೆ ಅನಿಲ್ ಅವರು. ಮುಂದಿನ ದಿನಗಳಲ್ಲಿ ಅವರು ಕೂಡ ಚರ್ಚೆಯನ್ನು ಮಾಡಿದ್ದಾರೆ. ನಾನು ಕೂಡ ಮುಂದಿನ ದಿನ ಹೋಗಿ ಭೇಟಿ ಮಾಡಿ ಆ ಸಾಂತ್ವನ ಹೇಳುವಂಥ ಕೆಲಸ ಮಾಡ್ತೀನಿ.